ನೋಡಿ, ನಿನ್ನೆ ತುಂಬ ಮಳೆ ಬಂತಲ್ವ, ನಮ್ಮ ದೊಡ್ಡ ಬಾಳೆ ಮರ ಬಿದ್ದೇ ಹೋಗಿದೆ ನೋಡಿ. ಎಷ್ಟು ದೊಡ್ಡ ಕೊನೆ ಬಂದಿತ್ತು, ಬಿದ್ದೇ ಹೋಗಿದೆ ನೋಡಿ. ಕಂಪೌಂಡ್ ಮೇಲೆ ಬಿದ್ದೋಗಿದೆ ನೋಡಿ. ನೋಡಿದ್ರಾ? So hi everyone, welcome back to my channel again. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. 1 ಮಂತ್ ಬ್ಯಾಕ್ ಮಾಡಿದ್ದಾಯಿತು. ಆ 1 ಮಂತ್ ಬ್ಯಾಕ್ ತುಂಬಾ ಮಳೆ ಬಂದುಬಿಟ್ಟಿತ್ತು. ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಬಾಳೆ ಮರ ಬುಡ ಸಮೇತ ಬಿದ್ದೋಯ್ತು. ಇಷ್ಟು ದೊಡ್ಡ ಬಾಳೆಗೊನೆ ಆಗಿತ್ತು. ಹಾಗೆ ಅದನ್ನು ಶೂಟಿಂಗ್ ಮಾಡಿಟ್ಟಿದ್ದೆ, ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಏನೆಲ್ಲ ಆಗುತ್ತೆ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೇನೆ, ಹೌದಲ್ವಾ? ಹಾಗೆ ಇದನ್ನು ಕೂಡ ಶೇರ್ ಮಾಡೋಣ ಅಂತ ಎಲ್ಲ ವೀಡಿಯೋ ಮಾಡಿಟ್ಟು ರೆಡಿ ಮಾಡಿಟ್ಟು ಅಪ್ಲೋಡ್ ಮಾಡದೆ ಮರ್ತುಬಿಟ್ಟಿದ್ದೆ. ಹಾಗೆ ಅದನ್ನು ಯಾಕೆ ವೇಸ್ಟ್ ಮಾಡಬೇಕು, ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕಂದ್ರೆ ಅಪ್ಲೋಡ್ ಮಾಡಲೇಬೇಕು, ನೀವು ನೋಡಲೇಬೇಕಲ್ವ? ಸೊ ಅದನ್ನು ಈಗ ಹಾಕ್ತಾ ಇದ್ದೇನೆ. ಏನು ಮಳೆ ಇಲ್ಲ, ತುಂಬಾ ಬಿಸಿಲಿದೆ, ಆದರೂ ಕೂಡ ನೋಡ್ಕೊಂಡು ಬನ್ನಿ. ಆಗ ಏನಾಗಿತ್ತು ನೋಡಿದ್ರೆ ಆಯಿತು, ಅಷ್ಟೇ ಅಲ್ವಾ? ನಮ್ಮನೆ ಕಿಟಕಿ ಗ್ಲಾಸ್ ನೋಡಿ ಫುಲ್ಲು ಮಬ್ಬಾಗಿ ಹೋಗಿದೆ. ಮಳೆ ರಾತ್ರಿ ಇಡೀ ಮಳೆ ಬಂತಲ್ವಾ, ಹಾಗೆ ಹಿಮ ಎಲ್ಲ ಬಿದ್ದುಬಿಟ್ಟು ಫುಲ್ಲು ಗ್ಲಾಸು ಹೊರಗಡೆ ಗಾರ್ಡನ್ನೇ ಕಾಣಿಸಲ್ಲ, ಅಷ್ಟು ಮಬ್ಬಾಗಿ ಹೋಗಿದೆ ನೋಡಿ. ಎಷ್ಟು ಹಿಮ ಬಿದ್ದಿದೆ ಅಂತ ನೋಡೋಕ್ಕೆ ಹೀಗೆ ಒಂದು ಗೆರೆ ಎಳೆದೆ ಗ್ಲಾಸ್ ಮೇಲೆ, ಹಾಗೆ ಎಷ್ಟು ಕ್ಲಿಯರ್ ಕಾಣಿಸ್ತು. ಮತ್ತೊಂದು ಕಡೆ ಗೆರೆ ಎಳೆದೆ. ಹಾಗೆ ಮಾಡ್ತಾ ಇದ್ದಂಗೆ ನನಗೆ ಒಂದು ನೆನಪಾಯಿತು, ಕಾರಿಗೆಲ್ಲ ಗ್ಲಾಸಿಗೆಲ್ಲ ವೈಪರ್ ಹಾಕ್ತಾರಲ್ವ, ಹಾಗೆ ಕ್ಲೀನ್ ಮಾಡ್ತಾರೆ ನೋಡಿ ಬಸ್ಸಿಗೆ ಎಲ್ಲ ವೆಹಿಕಲ್ಲಿಗೆ. ಹಾಗೆ ನೆನಪಾಯ್ತು ನನಗೆ. ಹೀಗೆ ಒಂದು ಸಲ ಕ್ಲೀನ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗಾರ್ಡನ್, ಕ್ಲೀನ್ ಆಯ್ತಲ್ವ. ನಾವೆಷ್ಟು ದೊಡ್ಡವರಾದರೂ ಕೂಡ ಮನಸ್ಸು ಮಕ್ಕಳ ಥರವೇ ಇರುತ್ತೆ ಎಲ್ರಿಗೂ ಅನ್ನೋದು ಇದಕ್ಕೆ. ಒಂದು ಕಡೆ ಹಾಗೆ ಕ್ಲೀನ್ ಮಾಡಿದೆ, ಮತ್ತೊಂದು ಕಡೆ ಹಾಗೆ ಕ್ಲೀನ್ ಮಾಡಿದೆ. ಕ್ಲೀನಾಗಿ ಗಾರ್ಡನೆಲ್ಲ ಚೆನ್ನಾಗಿ ಕಾಣಿಸ್ತಾ ಹೋಯಿತು. ಹಾಗೆ ಒಂದು 5 ನಿಮಿಷ ಇದೇ ಆಟ ಮಾಡ್ತಾ ಕೂತ್ಕೊಂಡೆ. ಅಲ್ಲಿ ಒರೆಸೋದು, ಇಲ್ಲಿ ಒರೆಸೋದು, ಗಾರ್ಡನ್ ನೋಡೋದು. ಎಲೆ ಬಳ್ಳಿಗಳ ಮೇಲೆ ಇನ್ನೂ ಹನಿ ಬೀಳ್ತಾ ಇದೆ ನೋಡಿ, ಮಳೆದು ಪೂರ್ತಿ ಹೋಗಿಲ್ಲ. ಚೆನ್ನಾಗಿ ಕಾಣಿಸುತ್ತೆ ಅದರಲ್ವಾ. ಯಾವುದೇ ಎಲೆ ಮೇಲೆ ಹೂವಿನ ಮೇಲೆಲ್ಲ ನೀರು ಬಿದ್ದಾಗ ಅದರ ಚಂದವೇ ಬೇರೆ ಅಲ್ವಾ.
ಇನ್ನು ನಮ್ಮನೆ ಗಾರ್ಡನಲ್ಲಿ ನೋಡಿದರೆ ಅವಸ್ಥೆ, ಆ ಮಳೆಗೆ ಗಾಳಿಗೆ ಬಾಳೆ ಮರ ಎರಡು ಬಿದ್ದೋಗಿದೆ. ಇದು ಮೀಡಿಯಮ್ ಸೈಜಿಂದು, ಇನ್ನೊಂದು ದೊಡ್ಡ ಬಾಳೆ ಮರ ಬಿದ್ದೋಗಿದೆ ನೋಡಿ. ಬುಡಗೂಡೆ ಬಿದ್ದೋಗ್ಬೇಕಾ ಅಂದರೆ ಅಷ್ಟು ಆಳದಲ್ಲಿ ನೆಟ್ಟಿರಲಿಲ್ಲ, ಅಂದರೆ ಅಷ್ಟು ಆಳ ನೆಡೋಕ್ಕಾಗಲ್ಲ, ಅದು ಸ್ವಲ್ಪ ಆ ರೀತಿ ಇದೆ ಜಾಗ ನೋಡಿ. ಅಷ್ಟೇ ಪದಾರ್ಥದ ಬಾಳೆಕಾಯಿ ಇರುತ್ತಲ್ವ, ಆ ಬಾಳೆಗೊನೆ ಬಂದಿತ್ತಷ್ಟೇ, ಇನ್ನೂ ಬೆಳೆದಿರಲಿಲ್ಲ, ಇಷ್ಟು ದೊಡ್ಡ ಗೊನೆ ಆಗಲಿಕ್ಕಿತ್ತು. ನೋಡಿ ನಮ್ಮದು ಗ್ರಹಚಾರ ಬಿದ್ದೇ ಹೋಗಿದೆ. ಈಗ ಅದಕ್ಕೆ ಮೀಡಿಯಮ್ ಸೈಜ್ ಬಾಳೆ ಮರವನ್ನು ಪುನಃ ನೆಡೋಕಂತ ನಾವು ವಿಚಾರ ಮಾಡಿ ಒಬ್ಬರನ್ನ ಕರೆಸಿದ್ದೇವೆ. ಅವರೀಗ ಮೊದಲಿಗಿಂತ ಸ್ವಲ್ಪ ಆಳಕ್ಕೆ ಗುಂಡಿಯನ್ನು ತೆಗೆದು ಮೀಡಿಯಮ್ ಸೈಜ್ ಬಾಳೆ ಮರವನ್ನು ಪುನಃ ನೆಡೋಕಿದೆ. ಮತ್ತು ದೊಡ್ಡ ಬಾಳೆ ಮರ ಇದೆ ಅಲ್ಲ ಗೊನೆ ಬಿಟ್ಟದ್ದು, ಅದನ್ನು ಹಾಗೆ ಇಟ್ಟಿದ್ದಾರೆ, ಗೊನೆ ಬೆಳಿಬಹುದು ಅಂತ. ಯಾಕಂದರೆ ಬುಡ ಇಲ್ಲಿ ಇದೆ ಅಲ್ವಾ, ಹಾಗೆ ಬಿದ್ದೋದ್ರೂ ಕೂಡ ಒಮ್ಮೊಮ್ಮೆ ಬೆಳೆಯತ್ತಂತೆ. ಈಗ ಮೀಡಿಯಮ್ ಸೈಜು ಎರಡು ಬಾಳೆ ಮರವನ್ನು ಪುನಃ ನೆಡ್ತಾ ಇದ್ದಾರೆ. ನೋಡಬೇಕು ಇದಾದರೂ ಚೆನ್ನಾಗಿ ನಿಲ್ಲತ್ತಾ ಬೆಳೆಯತ್ತಾ ಅಂತ. ಹಾಗೆ ಒಬ್ಬರಿಗೆ ಅದು ಬಾಳೆ ಮರ ನಿಲ್ಸೋಕ್ಕೆ ಕಷ್ಟ ಆಗುತ್ತಲ್ಲ, ಅಮ್ಮನ ಸ್ವಲ್ಪ ಹೆಲ್ಪಿಗೆ ಕರೆದಿದ್ದಾರೆ. ಅಮ್ಮ ಹೋಗಿ ನಿಂತಿದ್ದಾರೆ, ಒಂದು ಸ್ವಲ್ಪ ಬಾಳೆ ಮರ ಇಟ್ಕೊಂಡು ನಿಂತಿದ್ದಾರೆ. ಮಣ್ಣೆಲ್ಲ ಪೇರಿಸುವಾಗ ಬೇಕಲ್ವಾ, ಹಾಗೆ ಅಂತೂ ಫೈನಲಿ ನೆಟ್ಟಾಯಿತು ಬಾಳೆ ಮರ. ನೋಡಬೇಕು ಏನಾಗುತ್ತೆ ಇದರ ಕತೆ ಅಂತ ಅಲ್ವಾ. ಒಂದು ಸಲ ಮಣ್ಣೆಲ್ಲ ಪೇರಿಸಿ ಆದ ಮೇಲೆ ಹೀಗೆ ಕಾಲಲ್ಲಿ ಅದನ್ನು ಪ್ರೆಸ್ ಮಾಡಿ ಬಿಡ್ತಾರೆ, ಯಾಕಂದರೆ ಕ್ಲೀನಾಗಿ ಎಲ್ಲ ಸೇರ್ಕೋಬೇಕಲ್ವ. ಹಾಗೆ ಈಗ ನೋಡಿ ಮಣ್ಣನ್ನೆಲ್ಲ ಪೇರಿಸಿ ಇಟ್ಟು ಎಲ್ಲ ಕಾಲಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಸಮತಟ್ಟಾಗಿ ಮಾಡಿ ಆಗಿದೆ. ಕೂತಿದೆ ಗಿಡ ಚೆನ್ನಾಗಿ. ಇನ್ನು ನೀರೆಲ್ಲ ಹಾಕಿ ಬೆಳೆಸಬೇಕಷ್ಟೆ. ಹಾಗೆಯೇ ನಮ್ಮನೇಲಿ ಏನು ಗೊತ್ತಾ, ಕೆಲವೊಂದು ಪೈಪ್ಲೈನ್ಗಳು ಅಲ್ಲಿ ಗಾರ್ಡನಲ್ಲಿ ಬಂದುಬಿಟ್ಟಿದೆ ನೆಲದಡಿಯಲ್ಲಿ. ಹಾಗೆ ತುಂಬ ಆಳಕ್ಕೆ ನೆಡೋಕ್ಕಾಗಲ್ಲ ಯಾವುದೇ ಗಿಡಗಳನ್ನು. ಆದರೂ ಸುಮಾರಾಗಿ ನಾವು ಮಣ್ಣನ್ನು ಸ್ವಲ್ಪ ಹಾಕಿ ಬಾಳೆ ಗಿಡಗಳನ್ನು ನೆಡ್ತೇವೆ, ಬಾಳೆಗೊನೆ ಬರುತ್ತೆ. ಮತ್ತಂದರೆ ಮನೆಯಲ್ಲೇ ಬೆಳೆದದ್ದಾದರೆ ಹೈಜೆನಿಕ್ ಇರುತ್ತೆ, ಮಾರ್ಕೆಟಲ್ಲಿ ಸಿಗುವಂಥದ್ದು ಅಷ್ಟು ಒಳ್ಳೆಯದಿರಲ್ಲ, ಕೆಮಿಕಲೆಲ್ಲ ಹಾಕಿ ರೆಡಿ ಮಾಡ್ತಾರಂತ ಹೇಳ್ತಾರಲ್ವ. ಅದಕ್ಕೋಸ್ಕರ ಕಷ್ಟಪಟ್ಟು ಮಣ್ಣನ್ನೆಲ್ಲ ಹಾಕಿಸಿ ಹೀಗೆಲ್ಲ ಗಿಡಗಳನ್ನು ನೆಡ್ತೇವೆ. ಆದರೆ ಅದು ಒಳ್ಳೆ ಬಾಳೆಗೊನೆ ಬರುವಾಗ ಬಿದ್ದೋಗತ್ತೆ ಮರ, ಅದೇ ಪ್ರಾಬ್ಲಮ್ ನಮ್ಮ ಮನೆಯಲ್ಲಿ.
ಹಸಿರು ಹಸಿರು ಗಿಡ, ಬಾಳೆ ಮರ ಅದೆಲ್ಲ ನೋಡುವಾಗ ಖುಷಿ ಆಗುತ್ತಲ್ವ ಅದು.
ಹಾಗೆ ಗಿಡಗಳು ಫಲ ಕೊಡದೇ ಇದ್ದರೂ ಚಿಂತಿಲ್ಲ, ಹಸಿರು ಹಸಿರು ಗಿಡಗಳನ್ನು ನೋಡುವಾಗ ಮನಸ್ಸಿಗಂತೂ ಖುಷಿ ಆಗುತ್ತೆ, ಒಳ್ಳೆಯ ವಾತಾವರಣ ಇರುತ್ತೆ. ಆ್ಯಕ್ಚುಲಿ ಸಿಟಿಯಲ್ಲಿ ಮನೆ ಮನೆ ಅಂತ ಇದ್ದು ಗಿಡ ಮರಗಳೇ ಇರಲ್ಲ, ಇದು ಕಣ್ಣಿಗೂ ತಂಪು, ಜೀವಕ್ಕೂ ಒಳ್ಳೇದಂದರೆ ಆಕ್ಸಿಜನ್ ಎಲ್ಲ ತುಂಬ ಸಿಗತ್ತಲ್ವ.
ಗಿಡಗಳಿಂದ. ಹಾಗೆ ವಾತಾವರಣ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಿ ಗಾರ್ಡನ್ನಿಗೆ ಅಂತ ಹೋಗಿ ಕುತ್ಕೊಳ್ಳೋ ಅಗತ್ಯ ಇರಲ್ಲ. ಮನೆಯಲ್ಲೇ ಸ್ವಲ್ಪ ಜಾಗ ಇದ್ದರೂ ಕೂಡ ಹೀಗೆಲ್ಲ ಗಿಡ ಮರಗಳನ್ನೆಲ್ಲ ಮಾಡಿಕೊಂಡ್ರೆ ಉಂಟಲ್ಲ ಅಲ್ವಾ. ಹಾಗೆ ನಾವು ಗಿಡಗಳನ್ನು ಮಾಡ್ತೇವೆ. ಇನ್ನು ಕೆಲವೊಂದು ಔಷಧೀಯ ಸಸ್ಯಗಳು ಅಥವಾ ನಮ್ಮ ಅಡುಗೆಗೆ ಬೇಕಾದ ಗಿಡಗಳನ್ನೆಲ್ಲ ನೆಟ್ಕೊಂಡಿದ್ದೇವೆ. ಇನ್ನು ಬಾಳೆಗೊನೆ ಬರದೇ ಇದ್ದರೂ ಕೂಡ, ಮರ ಬಿದ್ದೋದ್ರೂ ಕೂಡ ಸಿಗುವಷ್ಟು ದಿನ ಬಾಳೆ ಎಲೆ ಕೂಡ ಊಟಕ್ಕೆ ಆಗುತ್ತೆ. ಅದರಲ್ಲೂ ಔಷಧಿ ಅಂಶಗಳಿವೆ, ಅದಕ್ಕೋಸ್ಕರ ಬಾಳೆ ಎಲೆಯಲ್ಲಿ ಊಟ ಮಾಡಬೇಕಂತ ಹೇಳ್ತಾರಲ್ವ. ಹಾಗೆ ಬಾಳೆ ಎಲೆಯಲ್ಲಿ ಊಟ ಮಾಡ್ಬೋದು. ಅಕ್ಕಪಕ್ಕದಲ್ಲಿ ನೇಬರ್ಸಿಗೆ ಏನಾದ್ರು ಫಂಕ್ಷನ್ ಇದ್ದರೆ, ಪೂಜೆ ಇದ್ದರೆ ನಮ್ಮ ಮನೆ ಬಾಳೆ ಎಲೆಗಳನ್ನು ತೊಗೊಂಡೋಗ್ತಾರೆ. ಹಾಗೆ ನಮ್ಗೆ ಒಂದು ಸದುಪಯೋಗ ಆಗುತ್ತೆ ನೋಡಿ, ಕೆಲವರಿಗೆ ಉಪಕಾರ ಆಗುತ್ತೆ ಇದರಿಂದ ಅಲ್ವಾ. ಹಾಗೆ ಕೂಡ ನಾವು ಬಾಳೆ ಗಿಡಗಳನ್ನು ನೆಟ್ಟಿರ್ತೇವೆ. ಇದು ನಮ್ಮ ಮನೆ ಹಿಂದ್ಗಡೆ ನೋಡಿ, ಸುಮಾರು ಸೈಟ್ಗಳಿವೆ, ಮನೆ ಕಟ್ತಾ ಇದ್ದರೆ ಖಾಲಿ ಜಾಗಗಳಿವೆ. ಆದರೂ ಹಸಿರು ಹಸಿರು ಖಾಲಿ ಸೈಟಲ್ಲಿ ಹಸಿರು ಹಸಿರು ಹುಲ್ಲು ಬೆಳ್ಕೊಂಡಿರತ್ತೆ, ನೋಡೋದಕ್ಕಂತೂ ಚೆನ್ನಾಗನ್ಸುತ್ತೆ ಬಿಡಿ. ಇನ್ನು ನಮ್ಮನೆ ಗಾರ್ಡನ್ನು, ತುಳಸಿ ಕಟ್ಟೆ ಎಲ್ಲ ನೋಡಿ, ಎಲ್ಲ ಮಳೆ ಬಂದುಬಿಟ್ಟು ತಂಪಾಗಿದೆ ಗಿಡಗಳೆಲ್ಲ, ನೋಡೋದಕ್ಕೂ ನೋಡಿ ಹಿತ ಅಲ್ವಾ. ಇಲ್ಲಿ ನೋಡಿ ಕೇಪಳ ಹೂವು ಬಿಟ್ಟಿದೆ ಎಲೆಗಳ ಮಧ್ಯದಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ಅದು. ನೀರೆಲ್ಲ ಬಿದ್ದಾಗ ಮಳೆಯಲ್ಲಿ ಈ ಗಿಡಗಳು ಹೂವೆಲ್ಲ ತುಂಬಾ ಚೆನ್ನಾಗಿ ಕಾಣಿಸೋದಲ್ವ. ಈ ಬೇಸಿಗೆಯಲ್ಲಿ ಮಳೆ ಬಂದಾಗ ಈಗೆಲ್ಲ ಒಂಥರ ಹಸಿರು ಹಸಿರು ಹಸಿರಾಗುತ್ತಲ್ಲ ಪುನಃ ಗಿಡಗಳು. ಈ ಬೆಕ್ಕನ್ನು ನೋಡಿ, ಕಳ್ಳ ಬೆಕ್ಕಿದಾಯ್ತಾ, ಭಾರಿ ಜೋರುಂಟು. ಹಾಗೆ ಎಂಥದೋ ಹೊಂಚು ಹಾಕಿಕೊಂಡಿದ್ದೆ ಅದು. ಅದೇ ಹೇಳಿದೆಲ್ಲ, ನಮ್ಮನೆ ಅಂಗಳದಲ್ಲಿ ನವಿಲು, ಬೆಕ್ಕು, ಥರ ಥರದ ಹಕ್ಕಿಗಳು, ನಾಯಿ, ಮುಂಗುಸಿ, ಹಾವು ಎಲ್ಲನೂ ಬರುತ್ತೆ. ಹಾಗೆ ಹಾವನ್ನೊಂದು ನಾನು ವೀಡಿಯೋ ಮಾಡಿಲ್ಲ, ಬಿಟ್ಟರೆ ಮುಂಗುಸಿ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ. ಮೊದಲು ತುಂಬ ಬಂದ್ಕೊಂಡಿತ್ತು, ಆಗ ನಂದು ಚಾನಲ್ ಇರಲಿಲ್ಲ, ಹಾಗೆ ವೀಡಿಯೋ ಮಾಡಿರಲಿಲ್ಲ. ಹೀಗೆ ಆದರೆ ತುಂಬ ತುಂಬ ಓಡಾಡ್ತಿತ್ತು ಮಾತ್ರ ಅಂಗಳ ತುಂಬ. ನಾಗರ ಹಾವು ಬರುವಲ್ಲಿ ಬರುತ್ತೆ ಅಂತ ಹೇಳ್ತಾರಲ್ವಾ. ಇಲ್ಲಿ ನೋಡಿ ಅಮ್ಮ ಫ್ಲವರ್ ವಾಸ್ ಮಾಡಿಟ್ಟಿದ್ದಾರೆ, ದಾಸವಾಳ ಹೂವಿಂದು. ಅಮ್ಮನಿಗೆ ತುಂಬ ಇಷ್ಟ ಫ್ಲವರ್ ವಾಸ್. ಬೇರೆ ಬೇರೆ ಗಿಡದ ಎಲೆಗಳನ್ನು ಅದು ಇದು ಹೂಗಳನ್ನು ಸೇರಿಸಿ ಟೇಬಲಲ್ಲಿ ಯಾವಾಗಲೂ ಫ್ಲವರ್ ವಾಸ್ ಮಾಡಿರ್ತಾರೆ, ಚೆನ್ನಾಗಿ ಅನಿಸುತ್ತೆ.
ನೋಡಿ ನಮ್ಮನೆ ಗಾರ್ಡನ್ನು, ಗಿಡ ಮರ ಪಕ್ಷಿ ಅದೆಲ್ಲ ತೋರಿಸ್ತಾ ಇರ್ತೀನಲ್ವ. ಗಾರ್ಡನಲ್ಲಿ ನಡೆಯೋ ಕೆಲಸಗಳು, ಮರ ಬಿದ್ದೋಯ್ತು, ಗಿಡ ನೆಟ್ಟಿದ್ವಿ, ಮರ ನೆಟ್ಟಿದ್ವಿ, ಏನೆಲ್ಲ ಇರುತ್ತೆ ನೋಡಿ. ಬೆಳಗ್ಗೆ ಎದ್ದುಕೊಂಡು ವಾಕಿಂಗ್ ಹೋಗ್ತೀರಾ, ಗಾರ್ಡನಲ್ಲಿ ಫ್ರೆಶ್ ಅಪ್ ಆಗ್ತೀರಾ, ರಿಲ್ಯಾಕ್ಸ್ ಆಗ್ತೀರಾ, ಗಿಡ ಮರನೆಲ್ಲ ನೋಡಿ, ಹಕ್ಕಿಗಳನ್ನೆಲ್ಲ ನೋಡಿ ಖುಷಿ ಪಡ್ತೀರಲ್ವ. ಹಾಗೆ ನಮ್ಮನೆಯಲ್ಲೂ ಕೂಡ ಎಂತೆಲ್ಲ ಪಕ್ಷಿ ಬರುತ್ತೆ, ಎಂತೆಲ್ಲ ಪ್ರಾಣಿ ಓಡಾಡುತ್ತೆ, ಎಷ್ಟೆಷ್ಟು ಥರದ ಪಕ್ಷಿ ಬರುತ್ತೆ, ಹಾಗೆ gardening, ಗಿಡ, ಬೇರೆ ಬೇರೆ ಗಿಡ, ಹೂಗಳು ಹಾಗೆಲ್ಲ ನಾನು ತೋರಿಸ್ತಾ ಇರ್ತೇನಲ್ಲ, ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೇನೆ. ಅದನ್ನು ಕೂಡ ಖುಷಿ ಪಟ್ಕೊಂಡು ನೋಡಿಬಿಡಿ. ನೀವು ಗಾರ್ಡನಿಗೆ ಹೋಗಿ ಏನೆಲ್ಲ ನೋಡ್ತೀರ ಅದು ನಾನು ಕೂಡ ವಿಡಿಯೋನ ಮಾಡಿ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಖುಷಿಯಲ್ಲೇ ನೋಡ್ಕೊಂಡು ಬನ್ನಿ, ಓಕೆನಾ?
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.